ಇಂದು ನಡೆದ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘಗಳ ಒಕ್ಕೂಟ, ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ರಾಜರತ್ನ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘಗಳ ಒಕ್ಕೂಟ ಗದಗ ಜಿಲ್ಲಾ ವತಿಯಿಂದ ನೂತನ ಪದಾಧಿಕಾರಿಗಳ ಆಯ್ಕೆ. ಗದಗ ಜಿಲ್ಲಾ ಪ್ರವಾಸ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ಗದಗ ಬೆಟಗೇರಿ ನಗರಸಭೆಯ ಸಭೆಯ ನಾಮಿನೇಟ್ ಮೆಂಬರ್ ಆದಂತಹ ಬಾಬು ನರಸಾಪುರ್ ಅವರಿಗೆ ಸನ್ಮಾನಿಸಲಾಯಿತು, ಗೌರವಿಸಲಾಯಿತು. ನೂತನ ಪದಾಧಿಕಾರಿಗಳು ಮುತ್ತು ದೊಡ್ಮನಿ, ವಿನಾಯಕ ಗಜಕೋಸ್, ರಾಜು ಅಸಿನ್ನೊಕೊಪ್ಪ, ಜಾಕಿ ಲಕ್ಷ್ಮಣ್ ಗೋರನ್ನಕಲ್, ವಿನಾಯಕ ಬರ್ಕೇರ್, ಮಹಿಳಾ ಪದಾಧಿಕಾರಿಗಳು ಆದಂತಹ ಯೋಗೀಶ್ವರಿ, ಈ ಎಲ್ಲ ಪದಾಧಿಕಾರಿಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಸಲಾಯಿತು. ಮಲ್ಲಿಕಾರ್ಜುನ ಸಂಗಪುರ, ನಾಗರಾಜ ಗುತ್ತಿ, ಮೇಘನಾ ಕೊಟ್ಟೂರ್, ಅಶೋಕ್ ಹೂಗಾರ್ ಹಾಗೂ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S TV four news, Gadag.
ತಮ್ಮ ಹೆಸರು?
ಖಾದರ್ ಭಾಷಾ, ಕೊಪ್ಪಳ ಜಿಲ್ಲಾಧ್ಯಕ್ಷರು ಹಾಗೂ ನಾಲ್ಕು ಜಿಲ್ಲಾದ ಉಸ್ತುವಾರಿ ನೇಮಕ ಕೊಟ್ಟಿದ್ದಾರೆ. ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘಟನೆ ಹಾಗೂ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿ ಸಂಘಟನೆ ಹಾಗೂ ಪುನೀತ್ ರಾಜ್ಕುಮಾರ್ ಪುನೀತ್ ರಾಜ್ಕುಮಾರ್ ಸಂಘಟನೆ.
ಹಾಂ ಸರ್, ಇವತ್ತಿನ ದಿವಸ ಏನು ವಿಶೇಷ ಇದೆ ಸರ್?
ವಿಷಯ ಏನು ಸರ್, ನಮ್ಮ ಅಣ್ಣವರು ಮಲ್ಲಿಕಣ್ಣವರು ನಾಲ್ಕು ಮಂದಿಗೆ ಆಯ್ಕೆ ಮಾಡಿದಾರಂತೆ, ಹೊಸ ಹೊಸ ಅಧಿಕಾರಿಗಳಿದ್ದಾರೆ.
ಅಂದರೆ ಹೊಸ ಆ, ಪದಾಧಿಕಾರಿಗಳ ಆಯ್ಕೆ.
ಅದಕ್ಕೆ ನಮಗೆ ಕರೆ ಕಳಿಸಿದ್ದಾರೆ.
ಹಾಂ ಸರ್. ಹ್ಞೂ
ನಾವು
ಗದಗ ನೂತನ ನಾಮಿನೇಟ್ ಮೆಂಬರ್ ಸನ್ಮಾನ.
ಓಕೆ, ಹೇಳಿ ಸರ್ ಮುಂದೆ.
ಗದಗ ಬೆಟಗೇರಿ ನೂತನ ನಗರಸಭೆ ನಾಮಿನೇಟ್
ನಗರಸಭೆ ಮೆಂಬರ್ ಬಾಬು ನರಸಾಪುರ ಸನ್ಮಾನ.
ಸನ್ಮಾನ ಅವರಿಗೆ ಹಾಗೂ ಮತ್ತೆ
ಹ್ಞೂ
ನೂತನ ಪದಾಧಿಕಾರಿ.
ನೂತನ ಪದಾಧಿಕಾರಿಗಳಿಗೆ ಸನ್ಮಾನ ಮಾಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಏನೋ ನಮ್ಮಿಂದ ಏನೋ ಇದಾದರೆ ನೀವು ಕೇಳಿ, ನಾವು ಮಾಡ್ತೀವಿ. ನಮ್ಮಿಂದ ಏನು ತೊಂದರೆ ಇಲ್ಲ ನಮ್ಮ ಸಂಘಟನೆಯಿಂದ.
ಈಗ ನೂತನ ಪದಾಧಿಕಾರಿಗಳಿಗೆ ಏನು ಹೇಳಕ್ ಬಯಸ್ತೀರಿ?
ಅದೇ ಸರ್, ನಮ್ಮ ಹೆಸರು ಮಿಸ್ಯೂಸ್ ಮಾಡ್ಕೋಬಾರ್ದು, ಒಳ್ಳೆಯ ಹೆಸರು ತರಬೇಕು.
ಒಳ್ಳೆಯ ಹೆಸರು.
ನಮ್ಮ ಹೆಸರು ನಮ್ಮ ಹೆಸರು ಎಲ್ಲಿ ಕೆಡ್ಸಂಗಿಲ್ಲ, ಏನು ಮಾಡಂಗಿಲ್ಲ. ಹಂಗಂತ ನಮ್ಮ ಸಂಘ ಸಂಘಟನೆ ಸೇರ್ಕೊಂಡು ಸೇರಿಸೋಕೆ ಅವಕಾಶ ಅವಕಾಶ ಕೊಡಂಗಿಲ್ಲ ನಾವು.
ಅಂದರೆ ನಿಮ್ಮ ಹೆಸರು ಅಂದರೆ ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಅವರು ಅವ್ರ ಹೆಸರು ಹಾಳು ಮಾಡಬಾರ್ದು ಅಂತ ನೀವು ಬಯಸ್ತೀರಿ.
ಅಖಿಲ ಕರ್ನಾಟಕ ರಾಜ್ಕುಮಾರ್ ಸಂಘಟನೆ ಹಾಳು ಮಾಡಬಾರ್ದು, ಹಾಳು ಮಾಡಬಾರ್ದು, ಹೆಸರು ಹಾಳು ಮಾಡಬಾರ್ದು ನಮಗೆ.
ಒಳ್ಳೆಯ.
ಅವ್ರ ಹೆಸರು ಹೇಳಿ ಎಲ್ಲಿ ಇದು ಮಾಡಬಾರ್ದು, ಮಿಸ್ಯೂಸ್ ಮಾಡಬಾರ್ದು, ಹಾಳು ಮಾಡಬಾರ್ದು.
ಓಕೆ,
ನಿಮ್ಗೆ ಏನು ಸಪೋರ್ಟ್ ಬೇಕು ನಾವು ಮಾಡ್ತೀವಿ.
ಅಂದರೆ ಅವರು ಉಳಿಸುವಂಥ ಕೆಲಸ ಮಾಡಲಿ ಅವ್ರ ಹೆಸರು.
ಹೌದು, ಮಾಡಬಾರ್ದು.
ಓಕೆ, thank you sir.
ಹ್ಞೂ,
ತಮ್ಮ ಹೆಸರೇನು?
ಖಾದರ್ ಭಾಷಾ ಸರ್, ಕೊಪ್ಪಳ ಜಿಲ್ಲಾಧ್ಯಕ್ಷರು.